ಮಿತ್ರರೇ, ಮತ್ತೊಮ್ಮೆ ತಮ್ಮನ್ನೆಲ್ಲ ಕರೆದು ನಾಳೆ ನಡೀತಾ ಇರ್ತಕ್ಕಂಥ ಒಂದು ಐತಿಹಾಸಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಾವು ನಗರಸಭೆಯ ಬಡ್ಜೆಟನ್ನು ಮಂಡಿಸುವಂಥ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಗರಸಭೆಯ ವತಿಯಿಂದ ಆಚರಿಸಬೇಕು ಅಂತೇಳಿ ಬಡ್ಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ವಿ. ಅದರ ಜೊತೆ ಜೊತೆಗೆ 2025-26ನೇ ಬಡ್ಜೆಟ್ನಲ್ಲಿ ನಾವು ನಮ್ಮ ನಗರಸಭಾ ಸದಸ್ಯರೆಲ್ಲರೂ ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಅನುಗುಣವಾಗಿ ಕಡು ಬಿಸಿಲಲ್ಲಿ ಮಳೆ ಗಾಳಿ ಅಂತ ಲೆಕ್ಕಿಸದೆ ತಮ್ಮ ಕುಟುಂಬ ಪೋಷಣೆಗೋಸ್ಕರ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ 1,000 ಜನರಿಗೆ ಬಿಸಿಲು ಮತ್ತು ಮಳೆಯ ರಕ್ಷಣೆಗಾಗಿ ಛತ್ರಿಗಳನ್ನು 1,000 ಛತ್ರಿಗಳನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ನಾವು ಮಾಡಿದ್ವಿ, ಘೋಷಣೆಯನ್ನು ಮಾಡಿದ್ವಿ. ಅದ್ರ ಜೊತೆಗೆ ಹಿಂದುಳಿದ ವರ್ಗಗಳಾದ ಸವಿತಾ ಸಮಾಜದವರು ಕ್ಷೌರಿಕ ವೃತ್ತಿಯನ್ನು ಅವಲಂಬಿಸ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ನಾವು ಆರ್ಥಿಕವಾಗಿ ಸಹಕಾರಿಯಾಗಿ ನಿಲ್ಲಬೇಕು, ಸಾಮಾಜಿಕವಾಗಿ ಇನ್ನೂ ಸ್ವಲ್ಪ ಅವ್ರನ್ನ ಮೇಲುಸ್ತರದಲ್ಲಿ ಮುಖ್ಯವಾಹಿನಿಗೆ ಕರ್ಕೊಂಡು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಸುಮಾರು 115 ಅಂಗಡಿಗಳವ್ರಿಗೆ 5,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಕಿಟ್ಟನ್ನು ಕೊಡ್ತಾಯಿದ್ವಿ. ಮತ್ತು ಇನ್ನೂ ಜನರ ಬಟ್ಟೆಗಳನ್ನು ಶುಚಿಗೊಳಿಸಿ ಅವನ್ನ ಶುಭ್ರ ಮಾಡಿ ಐರನ್ ಮಾಡಿಕೊಡ್ತಕ್ಕಂಥ ವೃತ್ತಿಯಲ್ಲಿರ್ತಕ್ಕಂಥ ಮಡವಾಳ ಸಮಾಜದವ್ರಿಗೂ ಕೂಡ ಆರ್ಥಿಕವಾಗಿ ನಾವು ಸಹಕಾರಿ ಆಗಬೇಕು, ಸಾಮಾಜಿಕವಾಗಿ ಕೂಡ ಇನ್ನೂ ಹೆಚ್ಚು ಹೆಚ್ಚು ಮೇಲೆ ಬರಲಿ ಅನ್ನೋ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ನಗರಸಭೆಯ ವತಿಯಿಂದ ನಾವು ಒಂದು ಐರನ್ ಬಾಕ್ಸು, ಬಟ್ಟೆ ಮತ್ತು ಇನ್ನೊಂದು ಸ್ಟ್ಯಾಂಡನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ವಿ.
ಮತ್ತು ಪ್ಲಾಸ್ಟಿಕ್ ಫ್ರೀ ಝೋನ್ ಮಾಡಬೇಕು ರಾಮನಗರ ಪಟ್ಟಣ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಇಡೀ ನಗರಸಭಾ ಸದಸ್ಯರು ಒಕ್ಕೊರಲಿನಿಂದ ನಾವು ಏನು ಸುಮಾರು 10,000 ಬಟ್ಟೆ ಬ್ಯಾಗುಗಳನ್ನು ಕೊಡಬೇಕು ಅಂತ ಘೋಷಣೆಯನ್ನು ಮಾಡಿದ್ವೋ, ನಾವೀಗಾಗಲೇ ಅಧಿಕಾರ ವಹಿಸ್ಕೊಂಡ 3 ತಿಂಗಳಲ್ಲೇ ನಾವು ಅದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಇವೆಲ್ಲ ಘೋಷಣೆ ಮಾಡಿದ್ದಂಥ ಕಾರ್ಯಕ್ರಮಗಳನ್ನು ನಾವು ಈ ವರ್ಗದ ಜನರಿಗೆ ಸವಲತ್ತುಗಳನ್ನು ವಿತರಣೆ ಮಾಡೋದ್ರ ಮೂಲಕ ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ. ಇದ್ರ ಜೊತೆಗೆ SSLC ಮತ್ತು PUCನಲ್ಲಿ 90% ಮತ್ತು ಅದಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಕೂಡ ನಾಳೆಯ ಈ ಬೃಹತ್ ವೇದಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಮತ್ತು ಇತ್ತೀಚೆಗೆ ತಾನೇ ಪದ್ಮಶ್ರೀ ಪ್ರಶಸ್ತಿ ಪಡೆದುಕೊಂಡಂಥ ಸಮರ ಕಲೆಗಳ ಅಧ್ಯಯನ ಮಾಡಿ ಜಾನಪದ ಅಕಾಡೆಮಿಯ ಸದಸ್ಯರಾಗಿ, ಡೈರೆಕ್ಟರಾಗಿ ನಿರಂತರವಾಗಿ ನಮ್ಮ ಜೀವನವನ್ನೇ ಸಾಹಸ ಕಲೆಗಳಿಗೋಸ್ಕರ ಮುಡುಪಾಗಿಟ್ಟಂಥ ಹಾಸನ್ ರಘು ಅವ್ರನ್ನ ಹಾಗೂ ನಮ್ಮ ನಡುವೆ ಓಡಾಡಿಕೊಂಡು ಪ್ರತಿನಿತ್ಯ ಈ ಜೀವನದ ತೊಳಲಾಟದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಸುಮಾರು 7 ಬಾರಿ ಫಲ ಸಿಗದೆ ಹೋದ್ರೂ ಕೂಡ 8ನೇ ಬಾರಿಗೆ ಹಠವನ್ನು ಸಾಧಿಸಿ.